ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Chaitra Gowda. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕುಕಿಂಗ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಅದು ಏನಂದರೆ ಹುರುಳಿಕಾಳು ಬಸ್ಸಾರು ಮತ್ತು ಹುರುಳಿಕಾಳು ಪಲ್ಯ. ಅದನ್ನು ಮಾಡೋದು ಹೇಗೆ, ಮಾಡುವಂಥ ವಿಧಾನ ಹೇಗೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ತೇರ್ಸ್ ತೋರಿಸ್ಕೊಡ್ತೀನಿ. ಸೊ ಹುರುಳಿಕಾಳು ಬಸ್ಸಾರು ಮಾಡೋದಕ್ಕೆ ನಮಗೆ ಮೇನಾಗಿ ಬೇಕಾಗಿರುವಂಥ ಹುರುಳಿಕಾಳು, ನಾನು ಇದನ್ನು ಇಲ್ಲಿ ನಾನು ನೆನೆಸಿಟ್ಕೊಂಡಿದ್ದೀನಿ. It's optional, ನೀವು ಬೇಕಾದರೆ ನೆನೆಸಿಟ್ಕೊಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೆ ತೊಗೊಂಡು ಕುಕ್ಕರ್ನಲ್ಲಿ ನೀವು ಬೇಯಿಸ್ಕೊಬೋದು. ನಾನಿಲ್ಲಿ ನೆನೆಸಿಟ್ಟಿರುವಂಥ ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ನಾನು ನಿನ್ನೆ ರಾತ್ರಿಯೇ ನೆನೆ ಹಾಕಿದ್ದೆ. ಅದೇ ಹುರುಳಿಕಾಳನ್ನ ತಗೊಂಡು ಅದಕ್ಕೆ ಒಂದು ಕುಕ್ಕರ್ಗೆ ಕುಕ್ಕರ್ನಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಜಾಸ್ತಿನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ಹುರುಳಿಕಾಳು ಬಸ್ಸಾರು ಮಾಡೋದಕ್ಕೆ ಈ ಹುರುಳಿಕಾಳು ಬೆಂದಿರುವಂಥ ನೀರೇನಿರುತ್ತೆ ಅದನ್ನೇ ನಾವು ಯೂಸ್ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾನು ಅದನ್ನು ಇವಾಗ ಬೇಯೋದಕ್ಕಿಟ್ಟಿದ್ದೀನಿ. ಇನ್ನೊಂದು ಕಡೆ ಸಾಂಬಾರಿಗೆ ಬೇಕಾದಂಥ ಮಿಶ್ರಣಗಳನ್ನ ನಾನಿಲ್ಲಿ ರೆಡಿ ಮಾಡ್ಕೊತೀನಿ. ಸೊ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಎರಡು ಎಸಳು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಕಂಪ್ಲೀಟ್ ಬೆಳ್ಳಿ ಬೆಳ್ಳುಳ್ಳಿ ಎಸಳುಗಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ ಫ್ರೈ ಮಾಡ್ಕೊತೀನಿ. ಇದನ್ನು ನಾನು ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಂದು ಬಣ್ಣ ಬರೋ ತನಕ ನಾವು ನಾವಿಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಮಿಕ್ಸಿ ಜಾರಲ್ಲಿ ನಾನು ಆಲ್ರೆಡಿ ಕಾಯಿ ತುರಿ ಹಾಕಿದ್ದೀನಿ. ಆ ಕಾಯಿ ತುರಿಗೆ ನಾವು ಇವಾಗ ಏನು ಫ್ರೈ ಮಾಡ್ಕೊಂಡ್ವಿ ಅದನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಆ್ಯಡ್ ಮಾಡಿಕೊಂಡು ಅದಕ್ಕೆ ಹುಣಸೆಹಣ್ಣು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ. ಇಲ್ಲಿ ನಾನು ಬೇಯಿಸಿದಂಥ ಹುರುಳಿಕಾಳು ಬೇಯಿಸಿ ಆರಿರಬೇಕಿದು, ಯಾಕಂದರೆ ನಾವು ಮಿಕ್ಸಿಯಲ್ಲಿ ನಾವು ತುಂಬ ಬಿಸಿನ ಹಾಕೋದಕ್ಕಾಗಲ್ಲ. ಅದಕ್ಕೆ ಆರಲು ಆರಿರುವಂಥ ಹುರುಳಿಕಾಳು ಮತ್ತು ಖಾರ ಪುಡಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಖಾರ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ನಾನು ಮತ್ತೆ ಇಲ್ಲಿ ಹುರುಳಿಕಾಳು ಬೇಯಿಸಿರುವಂಥ ನೀರನ್ನು ನಾನು ಇಲ್ಲಿ ರುಬ್ಬೋದಕ್ಕೂ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಸಪ್ರೇಟ್ ನೀರನ್ನು ತೊಗೊತಾ ಇಲ್ಲ, ಅದೇ ನೀರನ್ನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾನು ಬೇರೆ ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಒಗ್ಗರಣೆಗೆ ಬೇಕಾದಂಥ ಏನೇನು ಪದಾರ್ಥಗಳು ಬೇಕೋ ಅದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಬೇಕು. ಕರಿಬೇವು, ಈರುಳ್ಳಿ, ಇಲ್ಲಿ ಜಸ್ಟ್ ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ನಾವು ಏನು ಮಿಕ್ಸಿಲಿ ರುಬ್ಕೊಂಡ್ವಿ ಆ ಮಿಶ್ರಣನ ಹಾಕ್ಕೊಂಡು ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಪ ಕಂಪ್ಲೀಟ್ ಮಿಕ್ಸಿಲಿ ನಾವು ಏನು ರುಬ್ಕೊಂಡ್ವಿ ಅದನ್ನು ಹಾಕಿ ಅದನ್ನು ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಕೊಂಡು ನಾವು ಹುರುಳಿಕಾಳಿಂದ ತೆಗೆದಿಟ್ಟಂಥ ನೀರನ್ನು ನಾನಿಲ್ಲಿ ಹಾಕ್ಕೊಂಡು ಬೇಯಿಸ್ಕೊತೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಇದು ನೆನಪಿರಲಿ, ನಾವು ಹುರುಳಿಕಾಳು ಬೇಯಿಸುವಾಗಲೂ ನಾವು ಹಾಕಿರ್ತೀವಿ. ಇಲ್ಲಿ ನಾವು ಅದು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಮಾತ್ರ ಹಾಕೋಬೇಕು, ಜಾಸ್ತಿ ಆದರೆ ತುಂಬ ಉಪ್ಪು ಉಪ್ಪಾಗ್ಬಿಡುತ್ತೆ. ಇದನ್ನು ಚೆನ್ನಾಗಿ ಇವಾಗ ಕುದಿಸ್ಬೇಕು. ಇದು ಕುದಿಸಿದ್ರೆ ಹುರುಳಿಕಾಳು ಸಾಂಬಾರು ರೆಡಿ ಆಗುತ್ತೆ. ಇನ್ನೊಂದು ಕಡೆ ಹುರುಳಿಕಾಳು ಪಲ್ಯ ಮಾಡೋದಕ್ಕೆ ನಾನು ಯಾವುದರಲ್ಲಿ ಫ್ರೈ ಮಾಡ್ಕೊಂಡಿದ್ದೆ ಅದೇ ಇದರಲ್ಲಿ ನಾನು ತಗೊಂಡು ಎಲ್ಲ ಒಗ್ಗರಣೆನೂ ಹಾಕ್ಕೊತಾ ಇದ್ದೀನಿ. ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಬೆಂದಿರುವಂಥ ಹುರುಳಿಕಾಳನ್ನ ನಾನು ಸಪ್ರೇಟಾಗಿ ಎಲ್ಲಿಟ್ಟಿದ್ದೆ ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡ್ಕೊತೀನಿ. ಹಾಗೆ ತುರಿದಿರುವಂಥ ಕಾಯಿ, ಹುರುಳಿಕಾಳು ಎಲ್ಲವನ್ನು ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ನಾನು ಚೆನ್ನಾಗಿ ಬೇಯಿಸಿದ್ರೆ ಹುರುಳಿಕಾಳು ಪಲ್ಯ ಮತ್ತು ಹುರುಳಿಕಾಳು ಬಸ್ಸಾರು ರೆಡಿ ಆಗುತ್ತೆ. ಇದನ್ನು ಮುದ್ದೆ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.